ದೇಶ ಸ್ವಾತಂತ್ರ್ಯ ಕಂಡು ಏಳು ದಶಕಗಳಾಗಿವೆ. ಎಐ ಕಾಲ ಬಂದು ಪ್ರಪಂಚವನ್ನ ಆಳ್ತಿದೆ. ಆದರೆ ನಮ್ಮ ದೇಶ ಮಾತ್ರ ಬದಲಾದಂತೆ ಕಾಣ್ತಿಲ್ಲ. ಅಸ್ಪೃಶ್ಯತೆ, ಬಹಿಷ್ಕಾರದಂತಹ ಅನಿಷ್ಟ ಪದ್ಧತಿಗಳು ಇನ್ನೂ ಕೂಡ ಚಾಲ್ತಿಯಲ್ಲಿವೆ. ಅದರಲ್ಲೂ ಸಿಲಿಕಾನ್ ಸಿಟಿ IT BT ಸಮೀಪವೇ ಇನ್ನೂ ಈ ಆಚರಣೆ ಜೀವಂತವಾಗಿದೆ ಅನ್ನೋದು ಆಘಾತಕಾರಿ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Doddaballapura ತಾಲೂಕಿನ ಗೂಳ್ಯ ಗ್ರಾಮದಲ್ಲಿ ದಲಿತರಿಗೆ ದೇಗುಲ ಪ್ರದೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ದಲಿತರು ದೇಗುಲದ ಒಳಗೆ ಹೋಗದಂತೆ ಗ್ರಾಮಸ್ಥರು ನಿರ್ಬಂಧ ಹೇರಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ದೂರು ಬಂದಿದ್ದು, ಗ್ರಾಮಕ್ಕೆ ತಹಶೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಮತ್ತು ಡಿವೈಎಸ್ಪಿ ರವಿ ಭೇಟಿ ನೀಡಿ ಗ್ರಾಮದಲ್ಲಿ ಶಾಂತಿ ಸಭೆ ನಡೆಸಿದ್ದಾರೆ. ಗ್ರಾಮದ ಕೆಲ ಮುಖಂಡರ ಮನವೊಲಿಸಿ ದಲಿತರು ದೇಗುಲ ಪ್ರವೇಶಿಸುವಂತೆ ಮಾಡಿದ್ದಾರೆ. ಅದರಂತೆ ದಲಿತರು ದೇಗುಲ ಪ್ರವೇಶವನ್ನು ಮಾಡಿದ್ದಾರೆ. ಆದರೆ ಇದಾದ ಬಳಿಕ ಅಲ್ಲಿನ ಅರ್ಚಕರು ದೇವಾಲಯಕ್ಕೆ ಬೀಗ ಹಾಕದೆ ಹಾಗೆ ಬಿಟ್ಟು ಹೋಗಿದ್ದಾರೆ. ಈ ಮೂಲಕ ದಲಿತರ ಪ್ರವೇಶದಿಂದ ದೇವಸ್ಥಾನ ಅಶುದ್ಧವಾಗಿದೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಗ್ರಾಮಸ್ಥರ ನಡುವಿನ ಜಗಳದಲ್ಲಿ ಹೇಗಡ್ಲಮ್ಮ ದೇವಸ್ಥಾನ ಇದೀಗ ದಿಕ್ಕಿಲ್ಲದಂತಾಗಿದೆ.